ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit sheep and goat ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಕೂಡ ತುಂಬಾ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನನ್ನ ಇವತ್ತಿನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಅದಕ್ಕೆ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಎಲ್ಲರೂ ಕೂಡ ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು. ಯಾಕೆ ಈ ಥರ ನಾನು ನಿಮಗೆ ಕ್ಷಮೆ ಕೇಳ್ತಿದ್ದೀನಿ ಅಂದರೆ, ಸುಮಾರು ಒಂದು ಎರಡು ತಿಂಗಳಿಂದ ನಾನು ವಿಡಿಯೋಗಳನ್ನ ಮಾಡಿ ನಿಮಗೆ ತೋರಿಸಿಲ್ಲ. ಅದರ ರೀಸನ್ ಏನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ನೀವೇನಾದರೂ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ವಿಡಿಯೋಗಳನ್ನ ನೋಡ್ತಾ ಇದ್ದೆ, ದಯವಿಟ್ಟು ಅಂತ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಇವತ್ತಿನ ಒಂದು ವಿಡಿಯೋಗೆ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡು ನನ್ನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ನಾನು ಒಂದು ಎರಡು ತಿಂಗಳಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಅಂದರೆ ಈ ಥರ ವಿಡಿಯೋಗಳನ್ನ ಮಾಡಿ ಹಾಕಕ್ಕೆ ಆಗದೆ ಇರುವಷ್ಟು ಬ್ಯುಸಿ ಅಂತ ನೀವೇನಾದರೂ ಯೋಚನೆ ಮಾಡೋದಾದರೆ ಸೊ ಹಾಗೆ ಅನ್ಕೋಬೋದು, ಪರವಾಗಿಲ್ಲ. ಬಕ್ರೀದ್ ಸುಮಾರು ಒಂದು ಎಂಟತ್ತು ದಿನ ಮುಂದೆ ಇರೋ ದಿನದಿಂದ ಹಿಡಿದು ಇವತ್ತಿನವರೆಗೆ ಅಂದರೆ ನಿನ್ನೆ ದಿನ ಮಂಗಳವಾರ ತನಕ ನಾನು ಸುಮಾರು ಅಂದರೆ ಸುಮಾರು ಮರಿಗಳನ್ನ ಕೊಟ್ಟಿದ್ದೀನಿ. ಎಷ್ಟು ಮರಿಗಳನ್ನ ಕೊಟ್ಟಿದ್ದೀನಿ ಅಂತ ನೀವು ಕೇಳೋದಾದರೆ ಅಥವಾ ಯೋಚನೆ ಮಾಡೋದಾದರೆ, ಸುಮಾರು ನಾನು ಸಾವಿರದ ಇನ್ನೂರಕ್ಕೂ ಹೆಚ್ಚು ಮರಿಗಳನ್ನ ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ನನ್ನ ಫಾರ್ಮಿಂದ ಸುಮಾರು ಮರಿಗಳನ್ನ ನಾನು ಕಳಿಸ್ಕೊಟ್ರೆ, ಇನ್ನು ಕೆಲವೊಂದು ಸಂತೆಯಲ್ಲೇ ತೆಗೆದು ಸೊ ಸುಮಾರು ಮರಿಗಳನ್ನ ನಾನು ಕೊಟ್ಟಂತ ಉದಾಹರಣೆಗಳಿದೆ. ಇದು ಕೂಡ ಬರೇ ಟಗರು ಮರಿಗಳನ್ನ, ಬಕ್ರೀದ್ ಅಂತ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಎರಡು ತಿಂಗಳ ಮೂರು ತಿಂಗಳ ಮರಿಗಳನ್ನ ತಕೊಂಡು ಅದು ಸಾಕಿ ಸಲಹಿ ರೀಸೇಲ್ ಮಾಡುವಂತ ಆ ಫಾರ್ಮ್ಗೆ ನಾನು ಸಿಕ್ಕಾಪಟ್ಟೆ ಮರಿಗಳನ್ನ ಕೊಟ್ಟಿದ್ದೇನೆ. ಇವುಗಳನ್ನ ಹೊರತುಪಡಿಸಿ ಕೂಡ ನಾನು ಅಂಗಡಿಗಳಿಗೆ ಸಿಕ್ಕಾಪಟ್ಟೆ ಮೇಕೆಗಳನ್ನ ಕೊಟ್ಟಿದ್ದೇನೆ, ಸಿಕ್ಕಾಪಟ್ಟೆ ಹೋತಗಳನ್ನ ಕೊಟ್ಟಿದ್ದೇನೆ. ಜೊತೆ ಜೊತೆಗೆ ತೆನೆ ಮೇಕೆ, ತೆನೆ ಆ ಕುರಿಗಳನ್ನ ಕೂಡ ನಾನು ಕೊಟ್ಟಿರುವಂತ ಸಾಕಷ್ಟು ಸಂಖ್ಯೆಯ ಮರಿಗಳು ಮತ್ತೆ ಕುರಿಗಳು ಮತ್ತೆ ಮೇಕೆ ಮತ್ತೆ ಹೋತಗಳನ್ನ ಕಳಿಸಿಕೊಟ್ಟಂತ ಕೆಲಸದಲ್ಲಿ ನಾನು ಬಿಜಿರೋ ಕಾರಣಕ್ಕೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಕೂಡ ಮಾಡೋಕೆ ನಂಗೆ ಆಗಿರ್ಲಿಲ್ಲ. ಆ ಕಾರಣಕ್ಕೆ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಅನ್ಕೊಂಡು ಸೊ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದು ಒಂದು ಈ ತರ ಒಂದು ವಿಡಿಯೋಗಳನ್ನ ಮಾಡಿ ಹಾಕೋದಕ್ಕೆ ನನ್ನ ಕೈಯಿಂದ ಆಗಿಲ್ಲ. ಹಾಗಾಗಿ ದಯವಿಟ್ಟು ನಾನು ಎಲ್ಲರೂ ಕೂಡ ಕ್ಷಮಿಸಬೇಕು. ಆದ್ರೂ ಕೂಡ ಆ ಈ ತರ ನಾನು ವಿಡಿಯೋಗಳನ್ನ ನಾನು ಕೆಲವು ಟೈಮಲ್ಲಿ ನಾನು ಅಪ್ಲೋಡ್ ಮಾಡಿಲ್ಲ ಅಂದ್ರೆ ನೀವು ಕೂಡ ನನಗೆ ಏನೋ ಅನ್ಕೋಬೇಡಿ. ಯಾಕಂದ್ರೆ ನಾನು ಸಿಕ್ಕಾಪಟ್ಟೆ ಬಿಜಿ ಇರೋ ಕಾರಣಕ್ಕೆ ಈ ತರ ನಾನು ಒಂದು ಕೆಲವೊಂದು ಟೈಮಲ್ಲಿ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ ಆಗಿರ್ಲಿಲ್ಲ. ಸೊ ಹೀಗಾಗಿ ಏನೇ ಇರಲಿ, ಮುಂದಿನ ದಿನಮಾನಗಳಲ್ಲಿ ನಾನು ವಿಡಿಯೋಗಳನ್ನ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಎಡಿಟ್ ಮಾಡಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈಗೂ ಕೂಡ ನಾನು ಬ್ಯುಸಿ ಇಲ್ಲ ಅಂತ ನೀವು ಅನ್ಕೋಬೇಡಿ, ಬಟ್ ಈಗಲೂ ನಾನು ಬ್ಯುಸಿ ಇದ್ದೇನೆ ಸಿಕ್ಕಾಪಟ್ಟೆ. ನನಗೆ ಮರಿಗಳನ್ನ ಕೊಡೋದ್ರಲ್ಲಿ ಅಥವಾ ಈ ಥರ ಮರಿಗಳನ್ನ ತಗೊಂಡು ಮತ್ತೆ ರೀಸೇಲ್ ಮಾಡೋ ಕೆಲಸದಲ್ಲಿ ನಾನು ಸಿಕ್ಕಾಪಟ್ಟೆ ಬಿಜಿ ಇರೋ ಕಾರಣಕ್ಕೆ ಈ ಥರ ಒಂದು ತಾಪತ್ರಯ ನನಗೆ ಆಗಿತ್ತು. ಅದೇನೇ ಇರಲಿ ಮ್ಯಾಟ್ರು, ಸುಮಾರು ಮರಿಗಳನ್ನ ಕೊಟ್ಟು ಅಂದ್ರೆ ಸಾವಿರದ ಇನ್ನೂರಕ್ಕೂ ಹೆಚ್ಚು ಮರಿಗಳನ್ನ ನಾನು ಕೊಟ್ಟಿದ್ದೇನೆ. ಅದರಲ್ಲಿ ಸತ್ತಂತ ಮರಿಗಳ ಸಂಖ್ಯೆ ಎಷ್ಟು ಅಂತ ನಿಮ್ಗೆ ನಾನು ಹೇಳಬೇಕಲ್ಲ. ಸುಮಾರು ಮರಿಗಳನ್ನ ಕೊಟ್ಟಿರ್ತೀವಿ, ಸಿಕ್ಕಾಪಟ್ಟೆ ಮರಿಗಳನ್ನ ಕೊಡೋ ವ್ಯವಹಾರ ಕೂಡ ನಾನು ಮಾಡ್ಕೊಂಡಿರ್ತೀನಿ. ಮತ್ತೆ ಎಷ್ಟು ಮರಿಗಳು ಕೊಟ್ಟಿದ್ದೇನೆ, ಮತ್ತೆ ಅಂದ್ರೆ ಅಲ್ಲಿ ಎಷ್ಟು ಮರಿಗಳು ಸತ್ತು ಅಂತ ನೀವು ಕೇಳೋದಾದ್ರೆ, ನಾನು ಕೊಟ್ಟಂತ ಮರಿಗಳ ಸಂಖ್ಯೆಯಲ್ಲಿ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಮರಿಗಳನ್ನ ಕೊಟ್ಟಿದ್ದೀನಿ. ಆ ಮರಿಗಳಲ್ಲಿ ಸತ್ತಂತ ಮರಿಗಳ ಸಂಖ್ಯೆ ಅಂದ್ರೆ ನಾನು ಕೊಟ್ಟವರು ನನ್ನ ಹತ್ರ ಮರಿಗಳನ್ನ ತಗೊಂಡಾದ್ಮೇಲೆ ಸಿಕ್ಕಾಪಟ್ಟೆ ಫೋನ್ ಮಾಡಿ ಅಥವಾ ಅದಕ್ಕೆ ಮರಿಗಳಿಗೆ ಈ ತರ ಕಾಯಿಲೆ ಕಸಾಯಿ ಬಂದಿದೆ ಅಂತ ಏನಾದ್ರು ಯೋಚನೆ ಮಾಡಿದಾಗ ಕೆಲವೊಬ್ಬರು ಸಿಗ್ತಾರೆ, ಕೆಲವೊಬ್ರು ಸಿಗೋದಿಲ್ಲ. ನನಗೆ ಬಂದಂತ ಆ ಫೋನ್ ಕಾಲ್ಗಳನ್ನ ನಾನು ಗಮನಿಸಿ ನಿಮ್ಗೆ ಹೇಳ್ತಾ ಇದ್ದೀನಿ. ಕೊಟ್ಟಂತ ಮರಿಗಳಲ್ಲಿ ಹೊರತುಪಡಿಸಿ ಸುಮಾರು ಒಂದು ಇಪ್ಪತ್ತೇಳು ಮರಿಗಳು ಸತ್ತಿದೆ ಅಂತ ನನಗೆ ಮಾಹಿತಿ ಕೂಡ ಸಿಕ್ಕಿದೆ. ಅಂದ್ರೆ ನನ್ನ ಹತ್ರ ಮರಿಗಳನ್ನ ತಗೊಂಡಿರ್ತಾರಲ್ಲ ಅವರೆಲ್ಲರೂ ಕೂಡ ನನಗೆ ಫೋನ್ ಮಾಡಿ, ಸರ್ ನೀವು ಕೊಟ್ಟಂತ ಮರಿಯಲ್ಲಿ ಒಂದು ಮರಿ ಈ ತರ ಕಾಯಿಲೆ ಬಂದಿದೆ ಅಂತ ಹೇಳ್ತಾರೆ. ಇನ್ ಕೆಲವು ಜನ ಈ ತರ ಪ್ರಾಬ್ಲಮ್ ಆಗಿದೆ, ಮರಿಗಳು ಯಾಕೋ ಈ ತರ ಡಲ್ ಆಗಿದೆ, ಮರಿಗಳು ಮಂಕಾಗಿದೆ, ಮರಿಗಳು ಈ ತರ ಆ, ಒಂದು ಹೆಲ್ತ್ ಅಲ್ಲಿ ತುಂಬಾ ಏರಿಳಿತಾಗಿದೆ ಸರ್ ಅಂತ ನಂಗೆ ಫೋನ್ ಮಾಡಿರ್ತಾರೆ. ಇನ್ನು ಕೆಲವು ಜನ ಸರ್ ನೀವು ಕೊಟ್ಟಂತ ಮರಿಗಳಲ್ಲಿ ಒಂದ್ ಮರಿ ಹೋಯ್ತು, ಎರಡು ಮರಿ ಹೋಯ್ತು ಅಂತ ಫೋನ್ ಮಾಡಿರ್ತೀರಾ. ಅದು ಮ್ಯಾಟ್ರು ಏನೇ ಇರಲಿ, ಸೊ ಟೋಟಲಿ ಟೋಟಲಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೇನೆ, ಕೊಟ್ಟಂತ ಮರಿಗಳಲ್ಲಿ ನನಗೆ ಕೊಟ್ಟಂತ ಸೊ ಸಾರಿ ನನ್ನ ಹತ್ರ ತಗೊಂಡಂತ ಆ ಜನರು ನನಗೆ ಫೋನ್ ಮಾಡಿ ಹೇಳಿದಂತ ಮಾಹಿತಿಗಳ ಪ್ರಕಾರ ಇಪ್ಪತ್ತೇಳು ಮರಿಗಳು ನಾನು ಕೊಟ್ಟಂತ ಮರಿಗಳಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಮರಿಗಳಲ್ಲಿ ಇಪ್ಪತ್ತೇಳು ಮರಿಗಳು ಸತ್ತೋಗಿದೆ ಅಂತೆ. ಬಟ್ ಪರವಾಗಿಲ್ಲ, ಯಾಕಂದ್ರೆ ಈ ತರ ಸಾಯೋದು, ಈ ತರ ರೋಗ ರುಜಿನಗಳು ಬರೋದು ಸಿಕ್ಕಾಪಟ್ಟೆ ಅಂದ್ರೆ ಈ ಮಳೆಗಾಲದಲ್ಲಿ ಹೆಚ್ಚು ಆ ತರ ಒಂದು ಸಮಸ್ಯೆಗಳು ಸೃಷ್ಟಿಯಾದಾಗೆ ಅದು ಏನೂ ಮಾಡೋಕ್ಕಾಗಲ್ಲ. ನಾನು ಕೊಟ್ಟ ಮೇಲೆ ಅವು ಸಾಯದೇ ಇರ್ತಾವು ಅಂತ ಹೇಳಕ್ಕಾಗಲ್ಲ, ಸಾಯದೇನೂ ಇರ್ಬೋದು, ಸತ್ರು ಸಾಯ್ಬೋದು. ಕೆಲವೊಂದು ಟೈಮಲ್ಲಿ ಯಾರಿಗೆ ಯಾವ ಟೈಮಲ್ಲಿ ಏನಾಗತ್ತೆ ಅಂತ ಕೂಡ ಯಾರಿಗೂ ಕೂಡ ಗೊತ್ತಾಗಲ್ಲ. ಹಾಗಾಗಿ ನಾನು ಕೊಟ್ಟಂತ ಮರಿಗಳು ಸೊ ಚೆನ್ನಾಗೇ ಇರುತ್ತೆ. ಬಟ್ ಕೆಲವು ಟೈಮಲ್ಲಿ ಈ ತರ ವ್ಯತ್ಯಾಸ ಆಗಿ ಕೂಡ ಸಾವನ್ನು ಒಪ್ಪೋದು ಅಥವಾ ಆರೋಗ್ಯದಲ್ಲಿ ಏರುಪೇರು ಆಗಿ ಈ ತರ ಒಂದು ಸಮಸ್ಯೆಯಲ್ಲಿ ಸೃಷ್ಟಿಯಾಗಿ ಸಾರಿ ಸಮಸ್ಯೆ ಸೃಷ್ಟಿಯಾಗಿ ಮರಿಗಳು ಈ ತರ ಒಂದು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಂತ ಉದಾಹರಣೆಗಳಿದೆ. ಏನೇ ಇರಲಿ, ನಾನು ಸಿಕ್ಕಾಪಟ್ಟೆ ಬೀಜಿರೋ ಕಾರಣಕ್ಕೆ ಈ ತರ ಮರಿಗಳನ್ನ ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಮರಿಗಳನ್ನ ಕೊಟ್ಟಿಲ್ಲ, ಮರಿಗಳನ್ನ ಕೊಡ್ತಾ ಇಲ್ಲ ಅಂತ ನೀವು ಯಾರು ಕೂಡ ದಯವಿಟ್ಟು ದಯವಿಟ್ಟು ಯಾರು ಕೂಡ ಅನ್ಕೋಬೇಡಿ. ನಾನು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತೀನಿ, ಸಿಕ್ಕಾಪಟ್ಟೆ ಮರಿಗಳನ್ನ ಕೊಡಲು ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತೀನಿ ಅಂತ ಒಂದು ವ್ಯವಹಾರ ನನ್ನ ಹತ್ರ ಸದಾಕಾಲ ಇರುತ್ತೆ. ಸೊ ಅದು ಯಾವ ತರ ಅಂದ್ರೆ ನನ್ನ ಹತ್ರ ನಂಬಿಕೆಯಿಂದ ತುಂಬಾನೇ ವ್ಯವಹಾರ ಮಾಡ್ತಾರೆ. ಸೊ ಆ ನಂಬಿಕೆ ಕೆಲವೊಬ್ಬರು ಹೆಚ್ಚಿನ ಪ್ರಮಾಣದಲ್ಲಿ ನನ್ನ ಮೇಲೆ ನಂಬಿಕೆಯನ್ನ ಇಟ್ಟು ನನ್ನ ಹತ್ರ ಮರಿಗಳನ್ನ ಖರೀದಿ ಮಾಡ್ತಾರೆ. ಸೊ ಕೆಲವೊಬ್ಬ ಜನ ನನಗೆ ಪರಿಚಯ ನೇರವಾಗಿ ನಮ್ಮ ಮನೆಗೆ ಬರ್ತಾರೆ. ಇನ್ನು ಕೆಲವು ಜನ ಸಂತೆಯಲ್ಲಿ ಮರಿಗಳನ್ನ ಕೊಡಿಸಿ ಅಂತ ನನ್ನ ಹತ್ರ ಕೇಳ್ತಾರೆ. ಬಟ್ ಸಂತೆಯಲ್ಲಿ ನಾನೇನು ಮರಿಗಳನ್ನ ಕೊಡಿಸೋದು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ಯಾಕಂದ್ರೆ ನಾನು ಆ ಟೈಮಲ್ಲಿ ನನ್ನದೇ ಆದ ಮರಿಗಳನ್ನ ಈ ತರ ಗಾಡಿಯಲ್ಲಿ ಲೋಡ್ ಮಾಡೋ ವ್ಯವಹಾರದಲ್ಲಿ ನಾನು ಬ್ಯುಸಿ ಇರ್ತೀನಿ. ಯಾಕಂದ್ರೆ ನನ್ನ ಹತ್ರ ಇರೋ ಮರಿಗಳನ್ನ ಮನೆಯಲ್ಲಿ ಅಥವಾ ನನ್ನ ಫಾರ್ಮಲ್ಲಿ ಇರೋ ಮರಿಗಳನ್ನ ತಗೊಂಡೋಗಿ ನಾನು ಕೂಡ ಅವುಗಳಿಗೆ ಗುರುತು ಮಾಡಿ ಗಾಡಿಗೆ ಲೋಡ್ ಮಾಡಬೇಕು. ಜೊತೆಗೆ ನನ್ನ ಹತ್ರ ಮರಿಗಳ ಸಂಖ್ಯೆ ಕಡಿಮೆ ಇದ್ದು, ನನ್ನ ಹತ್ರ ಮರಿಗಳು ಪ್ರಮಾಣ ಸಂಖ್ಯೆ ಸಾರಿ ನನ್ನ ಹತ್ರ ಮರಿಗಳ ಸಂಖ್ಯೆ ಕಡಿಮೆ ಇದ್ದು ಮತ್ತೆ ನಾನು ಮರಿಗಳನ್ನ ಕೊಡ್ಬೇಕಾದ್ರೆ ಸೊ ನಾನು ಕೂಡ ಕೆಲವೊಂದು ಟೈಮಲ್ಲಿ ಕೆಲವೊಂದು ಮರಿಗಳನ್ನ ತಗೊಂಡು ಬರ್ಬೇಕಾಗುತ್ತೆ. ಸೊ ಅಂತ ಟೈಮಲ್ಲಿ ನಾನು ಈ ಕಾರಣಕ್ಕೆ ಬ್ಯುಸಿ ಇದ್ದು ಕೆಲವು ಕಡೆ ಕೆಲವೊಬ್ಬರಿಗೆ ನಾನು ಈ ತರ ಮರಿಗಳನ್ನ ಸಂತೆಯಲ್ಲಿ ನಾನು ಕೊಡ್ಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಏನಿದ್ರು ನೇರವಾಗಿ ನನ್ನದೇ ಆದಂತ ಫಾರ್ಮಿಂದ ಅಥವಾ ನನ್ನದೇ ಆದಂತ ಒಂದು ವ್ಯವಸ್ಥೆಯಲ್ಲಿ ನಾನು ಮರಿಗಳನ್ನ ತಗೊಂಡು ಹೋಗಿ ಕೊಡ್ತೀನಿ. ಇನ್ನು ಕೆಲವು ಜನಕ್ಕೆ ನಾನು ಹೋಗಕ್ಕಾದಂತ ಆಗದಿದ್ದಂಥ ಪರಿಸ್ಥಿತಿಯಲ್ಲಿ ನಾನು ಮರಿಗಳನ್ನ ಬೆಂಗಳೂರು ಗಾಡಿ, ಮೈಸೂರು ಗಾಡಿ ಈ ತರ ಎಲ್ಲಿ ಗಾಡಿಗಳು ಹೋಗುತ್ತೆ ಆ ಒಂದು ಲೊಕೇಶನ್ಗೆ ನಾನು ಮರಿಗಳನ್ನ ಕಳಿಸ್ಕೊಡ್ತೇನೆ. ಸೊ ವೀಕ್ಲಿ ನಾನು ಸಿಕ್ಕಾಪಟ್ಟೆ ಮರಿಗಳನ್ನ ಕೊಡ್ತೀನಿ. ಹಾಗಾಗಿ ಕೆಲವೊಬ್ಬರು ನನ್ನ ಹತ್ರ ಆ ಫೋನ್ ಕೂಡ ಮಾಡಿದ್ದೀರಾ, ಕೆಲವೊಬ್ರು ನನಗೆ ಮೆಸೇಜ್ ಕೂಡ ಮಾಡಿದ್ರೆ, ಕೆಲವೊಬ್ರು ವಾಟ್ಸಪ್ ನಂಬರ್ ಇದ್ರು ಕೂಡ ಮೆಸೇಜ್ ಮಾಡಿದ್ರೆ, ಇನ್ನು ಕೆಲವರು ವಾಟ್ಸಪ್ ಇಲ್ಲದೆ ಇರುವಂಥ ವ್ಯಕ್ತಿಗಳು ಏನು ಮಾಡಿದ್ರೆ ನಾರ್ಮಲ್ ಆಗಿ ಟೆಕ್ಸ್ಟ್ ಮಾಡಿ, ಸರ್ ಯಾಕೋ ವಿಡಿಯೋಗಳನ್ನ ಮಾಡಿಲ್ಲ, ಯಾಕೆ ವಿಡಿಯೋಗಳನ್ನ ಮಾಡಿಲ್ಲ, ಮರಿಗಳನ್ನ ಕಳಿಸ್ಕೊಡ್ತಿಲ್ಲ ಅಂತ ನಂಗೆ ತುಂಬಾ ಜನ ಕೇಳಿದ್ದೀರಾ. ಬಟ್ ರೀಸನ್ ಏನಪ್ಪಾ ಅಂದ್ರೆ, ಸೊ ನಾನು ಬಿಜಿರೋ ಕಾರಣಕ್ಕೆ ನನ್ನ ಮನಸ್ಸು ಸರಿ ಇರ್ಲಿಕ್ಕೆ ಅಂದ್ರೆ ನಾನು ಒತ್ತಡದಲ್ಲಿ ಇದ್ರೆಪ್ಪ ಅಂದ್ರೆ ನನಗೆ ಮಾತಾಡೋಕೆ ಮನಸ್ಸು ಬರ್ಲಿಕ್ಕೆ ನಾನು ವಿಡಿಯೋಗಳನ್ನ ಮಾಡೋದಿಲ್ಲ. ನಾನು ಆ ಕಾರಣಕ್ಕೆ ನನಗೆ ಈ ಥರ ಒಂದು ಕಿರಿಕಿರಿ ಅಥವಾ ಈ ಥರ ಸಿಕ್ಕಾಪಟ್ಟೆ ಬಿಜಿರೋ ಕಾರಣಕ್ಕೆ ನಾನು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿಲ್ಲ ಹೊರತಾಗಿ ಅದು ಬಿಟ್ಟು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮರಿಗಳನ್ನ ನಾನು ಕೊಡದೆ ಬಿಟ್ಟಿಲ್ಲ. ಕೊಡೋದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮರಿಗಳನ್ನ ಕೊಟ್ಟಿದ್ದೇನೆ. ಈ ಬಕ್ರೀದ್ ಮುಗಿದಾದ್ಮೇಲೆ ಹಿಡ್ಕೊಂಡು ಇಲ್ಲಿ ಗಂಟ ಅಂದ್ರೆ ನಿನ್ನೆ ಮಂಗಳವಾರ ತನಕ ಹಿಡ್ಕೊಂಡು ಸುಮಾರು ಸುಮಾರು ಹನ್ನೆರಡು ನೂರಕ್ಕೂ ಹೆಚ್ಚು ಮರಿಗಳನ್ನ ಕೊಟ್ಟಿದ್ದೇನೆ. ಅದು ನನ್ನ ಫಾರ್ಮಿಂದನೂ ಆಗಿರ್ಬೋದು ಅಥವಾ ಸಂತೆಪೇಟೆಯಲ್ಲಿ ತೆಗೆದು ಕೂಡ ಕೊಟ್ಟಿರ್ಬೋದು, ಅಥವಾ ಇವುಗಳೆಲ್ಲ ಕೂಡ ಮೇಕೆ ಮತ್ತೆ ಕುರಿ ಮತ್ತೆ ಹೋತ್ ಮರಿಗಳನ್ನು ಹೊರತುಪಡಿಸಿ ಬರೀ ಟಗರು ಮರಿಗಳನ್ನ ಹೇಳ್ತಿದ್ದೀನಿ. ಅವು ಕೂಡ ಈ ತರ ಮೇಕೆ ಅಥವಾ ಮತ್ತೆ ಹೋತ ಮತ್ತೆ ಈ ತರ ತೆನೆ ಕುರಿ, ಆ, ತೆನೆ ಮೇಕೆ ಅವು ಕೂಡ ಸಿಕ್ಕಾಪಟ್ಟೆ ಕೊಟ್ಟಿದ್ದೇನೆ. ಈ ತರ ನಿಮ್ಗೂ ಕೂಡ ಏನಾದ್ರು ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ಯಾರು ಕೂಡ ದಯವಿಟ್ಟು ದಯವಿಟ್ಟು ಕೊಡ್ತಾ ಇಲ್ಲ, ಕೊಡೋದನ್ನ ನಿಲ್ಸಿದ್ದಾರೆ ಅಂತ ಯಾರು ಕೂಡ ಹೇಳ್ಬೇಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ವಿಡಿಯೋಗಳನ್ನ ಶೇರ್ ಮಾಡಿ. ನಿಮ್ಗೂ ಕೂಡ ಈ ತರ ಕ್ವಾಲಿಟಿ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ಮಳೆಗಾಲ ಇರೋ ಕಾರಣಕ್ಕೆ ಸ್ವಲ್ಪ ನಾವು ಮರಿಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಕೊಟ್ಟಿಲ್ಲ ಅಂತ ತುಂಬಾ ಜನ ಅನ್ಕೊಂಡಿದ್ದೀರಾ. ಆ ತರ ಏನಿಲ್ಲ, ಮರಿಗಳಿಗೆ ರೋಗ ಬರ್ಲಿ ರೋಗ ಬರದೇ ಇರ್ಲಿ, ಸೊ ನಂಬಿಕೆಯಿಂದ ನನಗೆ ಹೇಳಿ ಕೇಳಿ ನಾನು ಮರಿಗಳನ್ನ ಕಳಿಸ್ಕೊಡ್ತೇನೆ. ನಿಮ್ಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಮರಿಗಳು ಬೇಕಾದ್ರೆ ಸೊ ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ರಿಲೇಟಿವ್ ಅಥವಾ ನಿಮ್ಗೆ ಹೊಸ ಫಾರ್ಮ್ ಅನ್ನ ಮಾಡಿ ನೀವು ಕೂಡ ಮರಿಗಳನ್ನ ಸಾಕ್ಬೇಕು ಅನ್ಕೊಂಡಿದ್ರೆ ಏನೇ ಇರಲಿ ನನ್ನ ಜೊತೆ ನೇರವಾಗಿ ಮಾತಾಡಿ. ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ದಯವಿಟ್ಟು ಯಾರು ಕೂಡ ಮಿಸ್ಯೂಸ್ ಮಾಡ್ಕೋಬೇಡಿ. ನಾನು ಮರಿಗಳನ್ನ ಕೊಡದೇನೆ ಇರೋದಿಲ್ಲ, ಕೊಟ್ಟೇ ಕೊಡ್ತೀನಿ. ಸೊ thank very much, ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ನಿಮಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ರಿಲೇಟಿವ್ಗೆ ಏನಾದರೂ ಮರಿಗಳು ಬೇಕಾದ್ರೆ ನನ್ನ ವಿಡಿಯೋಗಳನ್ನ ತೋರಿಸಿ ನನ್ನ ಮೊಬೈಲ್ ನಂಬರನ್ನು ಅವ್ರಿಗೆ ಕೊಟ್ಟರೆ ನಾನು ಮರಿಗಳನ್ನ ಕಳಿಸ್ಕೊಡ್ತಿರ್ತೀನಿ. ಮತ್ತೆ ಜೊತೆಗೆ ನೀವು ಕೂಡ ಏನಾದ್ರು ಫಾರ್ಮನ್ನು ರೆಡಿ ಮಾಡ್ತಾ ಇದ್ರೆ ನಿಮಗೆ ಫಾರ್ಮ್ ರೆಡಿ ಆದಮೇಲೆ ನನಗೆ ಕಾಲ್ ಮಾಡಿ. ನೀವು ಅನ್ಕೊಂಡಂಥ ಸಂಖ್ಯೆಯಲ್ಲಿ ನೀವು ಅನ್ಕೊಂಡಂಥ ಮರಿಗಳನ್ನ ನಾನು ಕಳ್ಕಿಸ್ ಸಾರಿ ಕಳಿಸ್ಕೊಡ್ತೀನಿ. ಸೊ thank very much. ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ದಯವಿಟ್ಟು ಕ್ಷಮೆ ಇರಲಿ. ಸೊ ಎಲ್ಲರೂ ಕೂಡ ನನ್ನ ಕ್ಷಮಿಸಬೇಕು. ಮತ್ತೆ ಸಾಧ್ಯವಾದರೆ ಹೊಸ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. Thank very much.